ಸಾಧನಾ ಸಮಾವೇಶ ರಾಜಕೀಯ ಪಕ್ಷಗಳು ಮಾಡ್ತಾರೆ, ಆದರೆ ಸಂದರ್ಭ ಮಾಡುವಂಥ ಸಂದರ್ಭ ಸರಿ ಇಲ್ಲ. ಯಾಕೆ ಅಂತ ಅಂದ್ರೆ, ಈಗಾಗಲೇ ಬೆಂಗಳೂರಿನಲ್ಲಿ ಮಳೆ ಬಂದು ಬೆಂಗಳೂರಿನ ಜನ ಮತ್ತೆ ಮೈಸೂರ ಜನತೆ ಚರ್ಚೆ ಮಾಡ್ತಾ ಇದ್ದಾರೆ. ಏನಪ್ಪ ಇವರು, ಬೆಂಗಳೂರು ಮುಳುಗ್ತಾ ಇದೆ, ಮೈಸೂರಲ್ಲಿ ಮಳೆ ಬರ್ತಾ ಇದೆ, ಹಲವಾರು ಭಾಗಗಳಲ್ಲಿ ಈಗ ಮಳೆ ಶುರು ಆಗಿದೆ, ಈ ಟೈಮಲ್ಲಿ ಸಾಧನಾ ಸಮಾವೇಶ ಬೇಕಾ? ಸಾಧನೆನ ಮಾಡಿರೋಂಥವ್ರು ತೋರ್ಸೋದೆಂಥದ್ದು? ಈಗ ಕೆಲಸ ಮಾಡಿದ್ರೆ ಜನಕ್ಕೆ ಗೊತ್ತಿರುತ್ತೆ. ಹಂಗಾದ್ರೆ ಇವ್ರಿಗೆ ಕೆಲಸ ಮಾಡಿಲ್ಲ ಅನ್ನೋ ಒಂದು ಮನೋಭಾವನೆಯಲ್ಲಿ ನಾವು ಸಾಧನೆ ಮಾಡಿದೀವಿ ಅಂತ ತೋರ್ಸಕ್ ಹೋಗ್ತಾ ಇದ್ದಾರಾ? ಯಾವಾಗ ಕೆಲಸ ಮಾಡಿದೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ದಾಗ ಜನಕ್ಕೆ ಬಿಟ್ಬಿಡ್ಬೇಕು, ಏನು ನಾವು ಕೆಲಸ ಮಾಡಿದೀವಪ್ಪ, ಜನ ತೀರ್ಮಾನ ಮಾಡ್ತಾರೆ ಅಂತ. ಅಂದ್ರೆ ಇವ್ರಿಗೆ ಎಲ್ಲೋ ಒಂದ್ ಕಡೆ ನಾವು ಸಾಧನೆ ಮಾಡಿರೋದು ಜನಕ್ಕೆ ಗೊತ್ತಿಲ್ಲ ಅಥವಾ ನಾವು ಮಾಡಿಲ್ಲ ಅಂತ ಏನಾದ್ರು ಅನುಮಾನ ಇದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಸಾಧನಾ ಸಮಾವೇಶ ಮಾಡಿದೀವಿ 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 ಅಂತ ಹೇಳಿ ಹೋಗ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ಅದೇ ದುಡ್ಡನ್ನ ಸಾಮಾನ್ಯ ಜನರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಏನಾದ್ರು ಸಹಾಯ ಮಾಡಿದ್ರೆ ನಿಜವಾಗ್ಲೂ ಅದರಿಂದ ಅವ್ರಿಗೊಂದು ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಈ ಸಾಧನಾ ಸಮಾವೇಶದಿಂದ ಏನೂ ಆಗಲ್ಲ. ಅದೇ ದುಡ್ಡನ್ನ ಬಡವರಿಗೆ, ನಿರ್ಗತಿಕರಿಗೆ, ಇನ್ಯಾರಾದ್ರೂ ನೊಂದಿರೋರಿಗೆ ಕೊಟ್ಟರೆ ನಿಜವಾಗ್ಲೂ ಅದರಲ್ಲಿ ಒಂದಷ್ಟೋ ಪರ್ಸೆಂಟೇಜು ಒಂದಷ್ಟು ಜನ ಇಲ್ಲಪ್ಪ ನಮಗೇನೋ ಸಹಾಯ ಮಾಡೋರು ಅನ್ನೋ ಭಾವನೆ ಬರ್ತದೆ. ಹಾಗಾಗಿ ಈಗಾಗಲೇ ಗ್ಯಾರಂಟಿ ಗ್ಯಾರಂಟಿ ಅಂತಲೇ ಇವ್ರದ್ದು ಒಂದು ಗ್ಯಾರಂಟಿ ಬಿಟ್ಟರೆ ನೋ ಸಬ್ಜೆಕ್ಟು, ಒಂದೇ ಗ್ಯಾರಂಟಿ. ಗ್ಯಾರಂಟಿನ ಜನನ ಈಗಾಗಲೇ ಹೇಳ್ತಾ ಇದ್ದಾರೆ. ಕೆಲವರು ಪರ್ಸೆಂಟೇಜಲ್ಲಿ ಇಲ್ಲ ಗ್ಯಾರಂಟಿಯಿಂದ ಕೆಲವರು ಅನುಕೂಲ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಮ್ಯಾಕ್ಸಿಮಮ್ ಜನ ಇದು ಬೇಕಾಗಿರಲಿಲ್ಲ, ಇದು ಹೊರೆ ಆಗ್ತಾ ಇದೆ, ಇದರಿಂದ ನಮ್ಮ ಕುಟುಂಬದಲ್ಲೇ ದುಡ್ಡು ತೊಗೊಂಡು ನಮಗೆ ಕೊಡ್ತಾ ಇದ್ದಾರೆ, ನಮ್ಮ ಗಂಡನಿಂದ ಕಿತ್ಕೋತಾ ಇದ್ದಾರೆ, ನಮ್ಮ ಮಕ್ಕಳಿಂದ ಕಿತ್ಕೋತಾ ಇದ್ದಾರೆ, ನಮಗೆ ಯಾವುದೋ ಒಂದು ಕೊಡ್ತಾ ಇದ್ದಾರೆ ಅನ್ನೋ ಭಾವನೆಗಳು ಈಗಾಗಲೇ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಹಾಗಾಗಿ ಸಾಧನಾ ಸಮಾವೇಶ ಅವಶ್ಯಕತೆ ಇರಲಿಲ್ಲ. ಅವ್ರು ಕೆಲಸ ಮಾಡಿದರೆ ಜನ ಯಾವತ್ತೂ ಸಹ ಅವ್ರ ಪರ ಇರ್ತಾರೆ. ಹಾಗಾಗಿ ಅವರು ಎಲ್ಲೋ ಒಂದು ಭಯದ ವಾತಾವರಣದಲ್ಲಿ ಸಾಧನ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀವಿ. ಇದು ಎರಡು ಗ್ಯಾರಂಟಿ ಜನಕ್ಕೆ ಈಗ ರಾಜಕಾರಣಿಗಳು ಕೆಲವು ಸಂದರ್ಭಗಳಲ್ಲಿ ರಾಜಕಾರಣ ಮಾಡಬೇಕಾದ್ರೆ ಕೆಲವು ಸಲ ಹೇಳ್ಬೇಕಾಗುತ್ತೆ. ಹೌದು, ಗ್ಯಾರಂಟಿಗಳನ್ನ ಎಲ್ಲ ಮ್ಯಾನಿಫೆಸ್ಟೋ ಕೊಡ್ತಾರೆ, BJP ಕೊಡ್ತಾರೆ, ನಾವು ಕೊಡ್ತೀವಿ, ಕಾಂಗ್ರೆಸ್ ಕೊಡ್ತೀವಿ, ಸತ್ಯ. ಆದರೆ ಅದೇ ಜಾಸ್ತಿ ಆಗ್ಬಿಟ್ರೆ ಜನಕ್ಕೆ ಇನ್ನೇನು ರಾಜ್ಯ ಎಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಈ ಗ್ಯಾರಂಟಿಗಳನ್ನು ಇವರು ಕೊಟ್ಕೊಂಡು ಅದರಲ್ಲೇ ನಾವು ಮುಂದುವರಿತೀವಿ ಅನ್ನೋದು ಅಲ್ಲ. ಜನಗಳನ್ನ ಇನ್ನೂ ರೀಚ್ ಮಾಡಬೇಕಾಗುತ್ತೆ, ಜನಗಳ ಸೇವೆ ಮಾಡಬೇಕಾಗುತ್ತೆ. ರಸ್ತೆಗಳು ಹದಗೆಟ್ಟಿದೆ, UGD ಸಮಸ್ಯೆಗಳಿದೆ, ಮತ್ತು ಚುನಾವಣೆಗಳು ಮಾಡ್ತಾ ಇಲ್ಲ, ನಗರ ಪಾಲಿಕೆ ಚುನಾವಣೆಗಳು ಮಾಡ್ತಾ ಇಲ್ಲ, ಬೆಂಗಳೂರು ಮಹಾನಗರ ಬೃಹತ್ ಮೈಸೂರು ಮಾಡಿ ಜಿಲ್ಲಾ ಪಂಚಾಯತ್ ಅಧಿಕಾರ ವಿಕೇಂದ್ರೀಕರಣ, ಅಧಿಕಾರ ವಿಕೇಂದ್ರೀಕರಣ ಅಂತಾರೆ. ನಂಗಂತೂ ಸತ್ಯ ಬೇಸರ ಇದೆ. ಅಧಿಕಾರ ವಿಕೇಂದ್ರೀಕರಣ ಅನ್ನೋರು ಏನು ಅಧಿಕಾರ ವಿಕೇಂದ್ರೀಕರಣ ಮಾಡ್ತಾ ಇದ್ದಾರೆ? ನಿಜವಾಗ್ಲೂ ಇವ್ರಿಗೇನಾದರೂ ಗೌರವ ಇದ್ದರೆ ಈ ಸಮಾಜದಲ್ಲಿ ಅಂಬೇಡ್ಕರ್, ಬುದ್ಧ, ಬಸವಣ್ಣವರು, ಮತ್ತು ನಮ್ಮ ಮಹಾತ್ಮ ಗಾಂಧಿಯವರು, ಕನಕದಾಸರು, ವಾಲ್ಮೀಕಿಯವರು, ಹೀಗೆ ಹಲವಾರು ಸಮಾಜದ ಮುಖಂಡರುಗಳು ಇಲ್ಲಿ ಭಾಗಿಯಾಗಿರ್ತಾರೆ. ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಫ್ಯಾಕ್ಟ್ರಿಗಳು ಬರಲಿಲ್ಲ, ಇಂಡಸ್ಟ್ರಿಯಲ್ಲಿ ಬರಲಿಲ್ಲ. ಹಾಗಾಗಿ ಇವರು ಬೇಗ ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ಕುಮಾರಣ್ಣವರು ಬಸ್ಗಳನ್ನು ಹಂತ ಹಂತವಾಗಿ ಕೊಡಬೇಕು ಅಂತ ಹೇಳಿ, ನಮ್ಮ ಯಾವುದು ಬ್ಯಾಟರಿ ಬಸ್ಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅಂತ ಹಲವಾರು ಕಾರ್ಯಕ್ರಮಗಳು ಇವ್ರು ಮಾಡೋಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಹೀಗಾಗಿ ಇವರು ಸಾಧನಾ ಸಮಾವೇಶನ ಬಿಟ್ಟು ಕರ್ನಾಟಕ ಅಭಿವೃದ್ಧಿಯ ಸಮಾವೇಶವನ್ನು ಮಾಡಿದ್ರೆ ಒಳ್ಳೆಯದು ಅಂತ ನಾನು ಅದನ್ನೇ ಹೇಳಕ್ಕೆ ಬರ್ತಾ ಇದ್ದೆ. ಈಗಾಗಲೇ ಶಾಸಕರು ಯಾವ ರೀತಿ ಇದ್ದಾರೆ ಅಂತ ಅಂದರೆ, ಏನಪ್ಪ ಇವರು ಮಂತ್ರಿಗಳು ಶಾಸಕರ ಮಾತು ಕೇಳ್ತಾ ಇಲ್ಲ, ಇವರು ಏನು ಕೆಲಸಗಳು ಮಾಡ್ತಾ ಇದ್ದಾರೆ ಇವ್ರಿಗೆ ಸಮಾಧಾನ ಇಲ್ಲ, ಶಾಸಕರುಗಳಿಗೆ ಕಾನ್ಸ್ಟಿಟ್ಯೂನ್ಸಿಗೆ ತಂದಾಕಕ್ಕೆ ಅನುದಾನ ಇಲ್ಲ, ಅನುದಾನ ಇಲ್ಲದೆ ಶಾಸಕರುಗಳನ್ನ ಎಲ್ಲರೂ ಕೇಳ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಪ್ಪ ಅಂತ ಹೇಳ್ತಾ ಇದ್ದಾರೆ. ಇವರು ಕಾನ್ಸ್ಟಿಟ್ಯೂನ್ಸಿಗೆ ಬರಬೇಕು ಅಂತ ಅಂದಾಗ ಅನುದಾನವನ್ನು ತೆಗೆದುಕೊಂಡು ಬರಬೇಕಾಗತ್ತೆ. ಈ ಥರ ಸಂದರ್ಭ ಇದ್ದಾಗ ಇದು ಏನಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಈ ಸಾಧನಾ ಸಮಾವೇಶ 2 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂತೇಳಿ ಅವರು ಪಟ್ಟಿನ ಸಮಾವೇಶದಲ್ಲಿ ಹೇಳಿದ್ದಾರೆ. ನಮ್ಗೆ ಯಾವುದೂ ಇನ್ನೂ ಹೆಚ್ಚು ಮಾಹಿತಿ ಬಂದಿಲ್ಲ,
ಪಟ್ಟಿನೇ ಬಿಡುಗಡೆ ಮಾಡಿಲ್ಲ ಸರ್.
ಮಾಡಿಲ್ಲ ನಮ್ಗೆ ಯಾವುದು ಆ ಥರ ಮಾಹಿತಿಗಳು ಏನು ಸಾಧನೆಗಳಾಗಿದೆ ನೋಡಿ. ಸಾಧನೆ ಮಾಡಬೇಕಾಗಿರೋಂಥದ್ದು ಇವತ್ತು ಎರಡೇ ವೆರಿ ಇಂಪಾರ್ಟೆಂಟು, ಎಜುಕೇಷನ್ನು, ಹೆಲ್ತ್. ನೀವು ಮಾಡಿ ಖಂಡಿತವಾಗ್ಲೂ ನಾವು ಒಪ್ಕೋತೀವಿ. ನಾವು ಯಾವುದೇ ಪಕ್ಷ ಇರಲಿ, ನಾವು ನಿಜವಾಗ್ಲೂ ಇದು ಮಾಡಿದ್ದಾರೆ ಅಂತ ಹೇಳಿ ನಾವು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀವಿ. ಇದು ಯಾವುದೋ ಬಸ್ ಕೊಟ್ಬಿಟ್ಟು ಈ 2,000 ರೂಪಾಯಿ ಕೊಟ್ಬಿಟ್ಟು 2,000 ರೂಪಾಯಿ ಕೊಟ್ಟದ್ರಲ್ಲಿ ಎಜುಕೇಷನ್ನ ಮಾಡೋಕ್ಕಾಗಲ್ಲ. ಫ್ರೀ ಎಜುಕೇಷನ್ ಮಾಡಿ, ಇನ್ಸ್ಟಿಟ್ಯೂಷನ್ಗಳು ಮಾಡಿ, ಮತ್ತು ಹಾಸ್ಪಿಟ್ಲ್ಗಳನ್ನ ತೆರೀರಿ. ನಿಮ್ಗೆ ಗೊತ್ತಿರಲಿ, ಇವತ್ತು ನಮ್ಮ ನಂದಗೋಕುಲ ನಮ್ಮ ವಾರ್ಡಿಗೆ ಬರುತ್ತೆ. ಅಲ್ಲಿ ಒಂದು ಹೆಲ್ತು ಚೆಕಪ್ ಕ್ಯಾಂಪ್ ಇತ್ತು. ಪ್ರತಿ ಸೋಮವಾರ ಬಂದು ಚೆಕ್ ಮಾಡ್ತಾ ಹೋಗ್ತಾಯಿದ್ರು. ಆ ಡಾಕ್ಟ್ರು ಬರ್ತಾಯಿದ್ರು. ಜನಗಳು ಪಾಪ ಪ್ರತಿಯೊಬ್ಬರು ಬಂದು, ಬಡವರು ನಿಜ ಹೇಳಬೇಕು ಅಂದರೆ BP, sugar ಮತ್ತೊಂದು ಮಗದೊಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇವತ್ತು ಯಾವುದೇ ಒಂದು ಕಾರ್ಯಕ್ರಮನ ರದ್ದು ಮಾಡಿದ್ದಾರೆ. ಇವತ್ತು ಜನಕ್ಕೆ ಅದು ಬರ್ತಾ ಇಲ್ಲ. ಕಾರಣ ಹೇಳಿದ್ರೆ ಅವ್ರ ಅನುದಾನ ಇಲ್ಲ, ಅದು ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಈಗ ಮೋದಿಯವರು, ಕೇಂದ್ರ ಸರ್ಕಾರದವರು ಒಂದು ಹೆಲ್ತ್ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದು ಬಟ್ ಬೇರೆ ಬೇರೆ ಕಡೆ ಇದೆ. ಬಟ್ ಇಲ್ಲಿ ಜನ ಅಷ್ಟು ದೂರ ಹೋಗೋಕ್ಕೆ 50 ರೂಪಾಯಿ 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದ್ದಂಥ ಕಾರ್ಯಕ್ರಮಗಳನ್ನ ಮುಂದುವರ್ಸಿದ್ರೆ ಸಾಕು, ಅದೇ ನಮ್ಮ ಸಾಧನೆ ಆಗ್ತಾಯಿತ್ತು. ಅದು ಆ ಕೆಲಸವನ್ನು ಇವ್ರು ಮಾಡಿಲ್ಲ ಅಂತ ನಾನಾದರೂ ಹೇಳ್ತೀನಿ.